शक्ति परा सत्ये ॐ सत्ये आदिपरा सत्ये ॐ शक्ति मरुररति ॐ शक्ति ॐ विनायका ॐ शक्ति ॐ कामाक्षी ॐ शक्ति ॐ बङ्गारुकामाक्षी I don't care this I'll say செண்பகமும் கந்தையோடும் சீராந்த தோங்கமோடும் சென் காந்தன் மலரும் தேவிழைகள் ஓம் சக்தி குருவடி சரணம் திருவடி சரணம் ಮೇಲ್ಮರವತ್ತೂರ್ ಸ್ವಯಂಭು ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ನಲುಮೆಯ ಅನುಗ್ರಹಿಸುವ ನವರಾತ್ರಿ ಮಹೋತ್ಸವ ಇದೇ ಅಕ್ಟೋಬರ್ ಎರಡರಿಂದ ಹನ್ನೆರಡರವರೆಗೆ ಎಲ್ಲರೂ ತಾಯಿ ಆದಿಪರಾಶಕ್ತಿ ನೆಲೆಸಿರುವಂತಹ ಗರ್ಭಗುಡಿಯೊಳಗೆ ಹೋಗಿ ನಮ್ಮ ಗಂಡಾಂತರಗಳನ್ನು ಕಳೆಯುವ ಅಖಂಡ ಜ್ಯೋತಿಗೆ ನಮ್ಮ ಕೈಗಳಿಂದಲೇ ಎಣ್ಣೆಯನ್ನು ಹಾಕಿ ನಮಸ್ಕರಿಸಬಹುದು ನಮ್ಮ ಲಕ್ಷ್ಯಗಳು ನೆರವೇರಲು ನಮ್ಮ ಹೆಸರು ನಕ್ಷತ್ರವನ್ನು ನೋಂದಾಯಿಸಿ ಲಕ್ಷಾರ್ಚನೆಯಲ್ಲಿ ಪಾಲ್ಗೊಳ್ಳಬಹುದು ನವರಾತ್ರಿ ಮಹೋತ್ಸವದಲ್ಲಿ ದಿನಕ್ಕೊಂದು ಕಾಪು ವಿಶೇಷ ಅಲಂಕಾರದಲ್ಲಿ ತಾಯಿ ಆದಿಪರಾಶಕ್ತಿ ದರ್ಶನವನ್ನು ಪಡೆದು ಅಮ್ಮನ ಕರುಣೆಗೆ ಪಾತ್ರರಾಗೋಣ ಡಬ್ಲ್ಯೂ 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 ಡಾಟ್ ಓಂ ಶಕ್ತಿ ಅಮ್ಮ ಡಾಟ್ ಒ ಆರ್ ಜಿ ಎನ್ನುವ ವೆಬ್ಸೈಟ್ ಮೂಲಕ ವಿಶೇಷ ಫಲಗಳನ್ನು ಅನುಗ್ರಹಿಸುವ ಕಾಪು ಅಲಂಕಾರಕ್ಕೆ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಿ ಲಕ್ಷಾರ್ಚನೆಗೆ ನೋಂದಾಯಿಸಿಕೊಳ್ಳಲು ಹತ್ತಿರದಲ್ಲಿರುವ ವಾರಾ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ ಭಕ್ತರ ಬಾಳಲ್ಲಿ ನಲುಮೆಯ ತರುವ ಮಹೋತ್ಸವ ಮರುವೂರ ನವರಾತ್ರಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಓಂ ಶಕ್ತಿ ದಿನಗಳಲ್ಲಿ ಮಣ್ಣಲ್ಲಿ ಮೂಲವಾಗಿ ಒಬ್ಬೊಬ್ಬರ ಮನೆಗೂ ಹೋಗಿ ಅವರ ಕುಟುಂಬ ಚೆನ್ನಾಗಿ ಇರಲೆಂದು ಆಶಿಸಿ ಅರಿಶಿನ ಕುಂಕುಮ ಕೊಡಬೇಕು ಇದು ಅಮ್ಮನವರ ದೈವವಾಣಿ ಮ್ಮ ಆಶ್ಮಿ ಜಾತಿಂಗಳಲ್ಲಿ ಗೊಲುವಿರುವ ಶುಭ ಮಾತು ಹೇಳುವಂತ ನಾಲಿಗೆಯು ನಂತಾಯೇ ಆತ್ಮದೀಪ ಗುರಿಸಿಯೇ ಬಾಳಿಸುವ ಶಕ್ತಿಯೇ ನವರಾತ್ರಿ ನಾಯಕಿ ಆದಿಪರ ಶಕ್ತಿಯಮ್ಮ ಆಶ್ವಿ ಜಾತಿಂಗಳಲ್ಲಿ ಗೊಲುವಿರುವ ಶುಭ ಮಾತು ಹೇಳುವಂತ ನಾಲಿ